ಓಕೆ, ಈ ಹಿಂದೆ ಇರುವಂತಹ ಒಂದು ಈ ವಾಸ್ತುಗೂ ಈಗಿರುವಂತಹ ವಾಸ್ತುಗೆ ಏನಾದರೂ ವ್ಯತ್ಯಾಸ ಇದೆಯಾ ಗುರೂಜಿ?
ತುಂಬ ವ್ಯತ್ಯಾಸ ಇಲ್ಲ, ಆದರೆ ಈಗಿನ ಕಾಲಕ್ಕೆ ಸಾಕಷ್ಟು ಅನುಕೂಲಗಳಿಗೆ ತಕ್ಕಂತೆ ಜಾಗವನ್ನು ಉಪಯೋಗಿಸ್ತಾರೆ ಅಷ್ಟೇ.
ಹಾಂ ಹಾಂ. ಹ್ಮ್. ಹೌದು.
ಆದರೆ ಜ್ಞಾನ ಅದ್ರ ಜೊತೆಗೆ ಉಪಯೋಗಿಸ್ಕೊಂಡಾಗ, ಅಂದರೆ ನಿಮಗೆ ಸ್ವಲ್ಪ ಪರಿಜ್ಞಾನ ಇರಬೇಕು, ಇದು ತತ್ವ, ಈ ತತ್ವದಲ್ಲಿ ಮಾಡಬೇಕಾ ಮಾಡಬಾರ್ದಾ ಅಷ್ಟೇ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಸವಲತ್ತುಗಳಿಗೆ ಬೇರೆ ಏನಾದ್ರು ಮಾಡಿದಾಗ ಏನು ತೊಂದರೆ ಇಲ್ಲ ಅದರಲ್ಲಿ.
ಹ್ಮ್ ಹ್ಮ್.
ಈಗ ಇನ್ನೊಂದು ನಾನು ನೋಡಿರೋದಂದರೆ, ಈಗಿನ ಕಾಲಕ್ಕೆ ಸಾಕಷ್ಟು ಈ ಪ್ಲಾಸ್ಟಿಕ್ಸ್ಗಳು ಉಪಯೋಗಿಸ್ತಾರೆ ಮಾಡ್ರನ್ ಇದರಲ್ಲಿ, ಅಲ್ಯೂಮಿನಿಯಂ ಪ್ಲಾಸ್ಟಿಕ್ಸ್ ಎಲ್ಲ ಆದಷ್ಟು ಕಮ್ಮಿ ಮಾಡಿಕೊಂಡ್ರೆ ಒಳ್ಳೆಯದು.
ಹ್ಮ್ ಹ್ಮ್. ಹ್ಮ್. ಹ್ಮ್ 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 ಹ್ಮ್.
ಆದಷ್ಟು ಕಮ್ಮಿ ಮಾಡಿಕೊಂಡ್ರೆ ಇದು ಪ್ಲಾಸ್ಟಿಕ್ ಕೂಡ ರಾಹು ಅಂತ ಹೇಳ್ತೀವಿ, ಮನೆಯಲ್ಲಿ ಕೂಡ ಅಂತ ಏನು ಒಳ್ಳೆಯ ವೈಬ್ರೇಷನ್ಸ್ ಇರೋದಿಲ್ಲ.
ಹ್ಮ್. ಹ್ಮ್ ಹ್ಮ್.
ಪ್ಲಾಸ್ಟಿಕ್ ಬದಲಾಗಿ ಈ ಪಿಂಗಾಣಿ ಮತ್ತು ಮರದ್ದು ಮರದ್ದು ಅಥವಾ ಮ ಅದು ಮಣ್ಣಿಂದು ಉಪಯೋಗಿಸಿದ್ರೆ ಒಳ್ಳೆಯದು.
ಹ್ಮ್. ಹ್ಮ್ ಹ್ಮ್.
ಸ್ಟೀಲ್ ಪರವಾಗಿಲ್ಲ, ಸ್ಟೀಲ್ ಪರವಾಗಿಲ್ಲ, ಹಿಂಡಾಲಿಯಮು ಅಲ್ಯೂಮಿನಿಯಂಗಿಂತ ಸ್ಟೀಲ್ ಪರವಾಗಿಲ್ಲ.
ಓಕೆ. ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಆದಷ್ಟು ಈ ಪಂಚಲೋಹದ್ದು ಫಿಟ್ಟಿಂಗ್ಸ್ ತೊಗೊಂಡ್ರೆ ಒಳ ಒಳ್ಳೆಯದು, ಪಂಚಲೋಹದ್ದು ಕೂಡ ಒಳ್ಳೆಯದು ಅಲ್ಯೂಮಿನಿಯಂಗಿಂತ.
ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್.
ಅಲ್ಯೂಮಿನಿಯಂಗಿಂತ ತೊಗೊಂಡು ಮಾಡುವ. ಆದರೆ ಇವಾಗ ನೋಡಿ ಸ್ವಿಚಸ್ ಅಂತ ಹೇಳ್ತೀವಿ, ಅದಕ್ಕೇನು ಬೇರೆ ದಾರಿ ಇಲ್ಲ, ಪ್ಲಾಸ್ಟಿಕ್ಗೆ ಹೋಗಬೇಕಾಗತ್ತೆ ನಾವು.
ಹ್ಮ್ ಹ್ಮ್ ಹ್ಮ್.
ಸೊ ಕೆಲವುದೆಲ್ಲ ಏನು ಮಾಡಲಿಕ್ಕೆ ಆಗೋದಿಲ್ಲ, ಎಷ್ಟಾಗುತ್ತೋ ಅಷ್ಟು. ಈಗ
ಹ್ಮ್.
ಈಗ ಮಂಚ ಅಂತ ತಗೊಳ್ಳಿ, ಫೈಬರ್ಗೆ ಹೋಗೋದಕ್ಕಿಂತ ಮರದ ಹೋಗ್ಬೋದು, ಆ ಥರ ಆ ಥರ ವ್ಯತ್ಯಾಸ ಎಷ್ಟಾಗುತ್ತೋ ಅಷ್ಟು ಉಪಯೋಗಿಸ್ಬೋದು.
ಹೌದು, ಆ ರೀತಿ ವ್ಯತ್ಯಾಸ. ಹ್ಮ್ ಹ್ಮ್. ನೀವು ಹೇಳ್ತಾ ಇದ್ರಿ ಗುರೂಜಿ, ಮನೆ ಒಳಗಡೆ ಬೆಳಕು ಗಾಳಿ ಎಲ್ಲ ಮುಖ್ಯ ಅಂತ.
ಹ್ಞೂ
ಈ ಕಿಟಕಿಗಳೆಲ್ಲ ಹೇಗಿರಬೇಕು ಅಂತ? ಕೆಲವು ದೊಡ್ಡದಾಗಿರುತ್ತೆ, ಕೆಲವು ಚಿಕ್ಕದಾಗಿರುತ್ತೆ, ಯಾವ ದಿಕ್ಕಿನಲ್ಲಿರಬೇಕು ಹೀಗೆಲ್ಲ?
ಕಿಟಕಿ ಮತ್ತು ಇದು ಏನು ಓಪನಿಂಗ್ ಸ್ಪೇಸ್ ಅಂತ ಹೇಳ್ತೀವಿ, ಉತ್ತರ ಮತ್ತು ಪೂರ್ವಕ್ಕೆ ಹೆಚ್ಚಾಗಿರಬೇಕು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಬಂದಂಥ ಗಾಳಿ ಆಚೆ ಹೋಗ್ಬೋದಲ್ಲ, ಅದೇ ಕ್ರಾಸ್ ವೆಂಟಿಲೇಷನ್ ಅಂತ ಹೇಳ್ತೀವಿ.
ಹ್ಮ್. ಹೌದು.
ಸೊ ಪ್ರಮಾಣ ಎಷ್ಟಿರಬೇಕು? ದಕ್ಷಿಣದಿಂದ ಪೂರ್ವಕ್ಕೆ, ದಕ್ಷಿಣಕ್ಕೆ ಎರಡು ಭಾ ಒಂದು ಭಾಗ ಇದ್ದಾಗ ಉತ್ತರಕ್ಕೆ ಎರಡು ಭಾಗ ಇರಬೇಕು, ಟೂ is to one.
ಹ್ಮ್. ಹ್ಮ್.
ಪೂರ್ವಕ್ಕೆ ಎರಡಿದ್ದಾಗ ಪಶ್ಚಿಮಕ್ಕೆ ಒಂದಿರಬೇಕು, ಹೀಗೆ ಅದು ಪ್ರಮಾಣ.
ಹ್ಮ್ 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 ಹ್ಮ್.
ಆದಷ್ಟು ಒಂದು ಟ್ವೆಂಟಿ ಟು ತರ್ಟಿ ಪರ್ಸೆಂಟ್ ಏನು ಮನೆ ಇದೆ ಅದಕ್ಕೆ ಓಪನಿಂಗ್ ಇರಬೇಕು, ಅದು ರೇಷಿಯೋ.
ಹ್ಮ್. ಓಕೆ.
ಈಗ ಎಷ್ಟು ಗಿಡ ಅದು ಗೋಡೆಗಳೆಲ್ಲ ಇದೆ, ಒಂದು ಮೂವತ್ತು ಭಾಗ, ಇಪ್ಪತ್ತರಿಂದ ಮೂವತ್ತು ಭಾಗ ಓಪನ್ ಇರಬೇಕು, ಇದ್ದಾಗ ಚೆನ್ನಾಗಿ ಕೆಲಸ ಮಾಡುತ್ತೆ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಓಕೆ.
ಆಮೇಲೆ ನೋಡಿ, ಬರೀ ಕಿಟಕಿ ಅಂತ ಹೇಳಿದ್ರಿ, ಈ ವೆಂಟಿಲೇಟರ್ ಬಗ್ಗೆ ಮಾತಾಡ್ತಿಲ್ಲ ಈಗ.
ಆಮೇಲೆ ಹ್ಮ್. ಹಾಂ.
ಈಗ ವೆಂಟಿಲೇಟರ್ ಹೊಟ್ಟೋಗಿದೆ, ಮೊದಲೆಲ್ಲ ಇಡ್ತಾ ಇದ್ರು ವೆಂಟಿಲೇಟರ್ಸ್, ಅದು ಮುಖ್ಯ.
ಹಾಂ. ಹಾಂ.
ಯಾಕೆಂದರೆ ಈ ಬಿಸಿ ಗಾಳಿ ಏನಿದೆ ಅದು ಮೇಲ್ಗಡೆಯಿಂದ ಹೋಗುತ್ತೆ, ಹಾಂ ಇದು ಇದು ಫ್ರೆಶ್ ಗಾಳಿ ಏನಿದೆ ಅಂದರೆ ಅದನ್ನೆಲ್ಲ ಕಿಟಕಿಯಿಂದ ಬರುತ್ತೆ ಬರುತ್ತೆ.
ಹೊರಗಡೆ ಹೋಗ್ಬೇಕು. ಹ್ಮ್. ಒಳಗಡೆ ಬಿಡಬೇಕು, ಹೌದು. ಹ್ಮ್ ಹ್ಮ್.